ತರುವೇಕೆರೆ ತಾಲೂಕು ಬೆಸ್ಕಾಂ ಕಚೇರಿಯಲ್ಲಿ ಇಂದು ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ರಾಜಶೇಖರ್ ಹಾಗೂ ಒ ಸೋಮಶೇಖರ್ ಎಸ್ಒ ನಾರಾಯಣ ಒ ಉಮೇಶ್ ಹಾಗೂ ಮುಂತಾದ ನೌಕರರು ಭಾಗವಹಿಸಿದ್ದರು ವಿದ್ಯುತ್ ಇಲಾಖೆಯ ಎಲ್ಲ ನೌಕರರು ಭಾಗವಹಿಸಿ ತರುವೇಕೆರೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವಿದ್ಯುತ್ ಸುರಕ್ಷತಾ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು बैनर बैनर बंदरली अरे करना प्रांत हेलो पार्ट माताओं के ये लड़ रही क्या रेन्यू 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 रेन्यू

అపఘాతం కలిసి కంపెనీ కుటుంబ నారడూర్ణి వైక్ పాత్ర వహించేనే సురక్షత సురక్ష মারহৱরদে � 빠গহোলি বারাকোলা ঝডসয়ে আতান মারগা চযে